ಯಾದವಾಡ ಉರ್ದು ಶಾಲೆಗೆ ಜುಪಿಡಿಯಾ ಕಂಪನಿಯಿಂದ ಪೆನ್ ಬುಕ್ ವಿತರಣೆ ಹಾಗೂ ಶಾಲಾ ಸೌಂದರ್ಯವರ್ಧನೆ. ಹೌದು, ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಕಾಮನಕಟ್ಟಿ ಯಾದವಾಡ ಗ್ರಾಮದಲ್ಲಿರುವ ಉರ್ದು ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಜುಪಿಡಿಯಾ ಕಂಪನಿಯ ವತಿಯಿಂದ ಸಾಮಾಜಿಕ ಜವಾಬ್ದಾರಿಯ ಕಾರ್ಯಾಚರಣೆ ನಡೆಯಿತು. ಆಯಿಷಾ ಅಲ್ಲಾಸ್ ಅವರ ನೇತೃತ್ವದಲ್ಲಿ ಶಾಲೆಯ ಮಕ್ಕಳಿಗೆ ಪೆನ್ ಮತ್ತು ಬುಕ್ಕಿನ ವಿತರಣೆ ಮಾಡಲಾಯಿತು. ಶಾಲಾ ಕಟ್ಟಡಕ್ಕೆ ಬಣ್ಣ ಹಚ್ಚುವ ಮೂಲಕ ಸೌಂದರ್ಯ ವರ್ಧನೆಯ ಕೆಲಸವನ್ನ ಕಂಪನಿ ಹಸ್ತಕ್ಷೇಪದಲ್ಲಿ ನಡೆಸಿತು. ಮಕ್ಕಳು ಉತ್ಸಾಹದಿಂದ ಈ ಕಾರ್ಯದಲ್ಲಿ ಭಾಗವಹಿಸಿ ಖುಷಿ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಶಾಲೆಯ ಮುಖ್ಯ ಗುರುಗಳಾದ ಶ್ರೀಮತಿ ಎಂಎನ್ ಮುಳುಗುಂದ, ಶ್ರೀಮತಿ ಎಂಎ ನಿರ್ಮಲಾ, ಶ್ರೀ ಎಸ್ ಎ ಮುದ್ದೇಬಿಹಾಳ, ಶ್ರೀ ಎಂಎಸ್ ಚಿಂಚಲಿ ಮತ್ತು Social Democratic Party of India ಪಕ್ಷದ ಯಾದವಾಡ ಸಮಿತಿ ಅಧ್ಯಕ್ಷರಾದ ಅಬ್ದುಲ್ ಮಜೀದ್ ಮುಲ್ಲಾ ಉಪಸ್ಥಿತರಿದ್ದು ಮಕ್ಕಳಿಗೆ ಪ್ರೋತ್ಸಾಹ ನೀಡಿದರು. ಜುಪಿಡಿಯಾ ಕಂಪನಿಯ ಕಾರ್ಯಕರ್ತರಾದ ಜಾಬೀರ್ ಥರ್ಗಾರ, ಆಫ್ರೀದ್ ಥರ್ಗಾರ, ಸನೋಬಾರ ಥರ್ಗಾರ, ಹಸರಿನ ದಂತಾಳಿ ಹಾಗೂ ಆಯಿಷಾ ಭಗವಾನ್ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಉರ್ದು ಶಾಲೆಗೆ ನೀಡಿದ ಈ ಸಹಾಯಕ್ಕಾಗಿ ಗ್ರಾಮಸ್ಥರು ಮತ್ತು ಶಾಲಾ ಸಿಬ್ಬಂದಿಗಳು ಜುಪಿಡಿಯಾ ಕಂಪನಿಗೆ ಧನ್ಯವಾದಗಳನ್ನು ಅರ್ಪಿಸಿದರು. ವರದಿ ಯೂನಸ್ ಪಠಾಣ.
ಹಿರಿಯ ಪ್ರಾಥಮಿಕ ಶಾಲೆಯ ಪ್ರಧಾನ ಗುರುಮಾತೆ ಈ ಮೂಲಕ ತಿಳಿಸುವುದೇನೆಂದರೆ, ನಮ್ಮ ಶಾಲೆಗೆ ಜುಪಿಡಿಯಾ ಕಂಪನಿಯಿಂದ ಎಲ್ಲ ತರಗತಿಗಳಿಗೂ ಬಣ್ಣವನ್ನು ಮಾಡುವುದಲ್ಲದೆ ವಿದ್ಯಾರ್ಥಿಗಳಿಗೆ ನೋಟ್ ಪುಸ್ತಕ ಹಾಗೂ ಪೆನ್ನುಗಳನ್ನು ವಿತರಿಸಿದ್ದಾರೆ. ಅವರಿಗೆ ನಮ್ಮ ಶಾಲೆಯ ಎಸ್ ಡಿ ಎಂ ಸಿ ಹಾಗೂ ನಮ್ಮ ಎಲ್ಲ ಸಹ ಶಿಕ್ಷಕರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ನಮಸ್ಕಾರಗಳು.
ಇನ್ನೂ ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ನಮ್ಮ BHARJAR TV Kannada like ಮಾಡಿ, ಶೇರ್ ಮಾಡಿ ಮತ್ತು ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.